ನಾನು ಹೇಳುದ ಅಂದರೆ ಕೃಷ್ಣ ಎಂಥ ಜ್ಞಾನಿ ಅನ್ನುವುದು ಅತ್ಯಂತ ಆ ಕಾಲದಲ್ಲಿಯೇ ಶ್ರೇಷ್ಠ ಜ್ಞಾನಿಯಾದ ಭೀಷ್ಮಾಚಾರ್ಯರಿಗೆ ಗೊತ್ತುಂಟು. ಅವ್ರು ಹೇಳ್ತಾರೆ, ಕೃಷ್ಣ ನೀನೆಲ್ಲಿ ನಾನೆಲ್ಲಿ, ನೀನಿರಬೇಕಾದ್ರೆ ನನ್ನ ಹತ್ರ ಬಂದಿದ್ದಾರಲ್ವ ಈ ಪಾಂಡವರಿಗೆ ಏನು ಹೇಳೋಣ ಅಂತ ಹೇಳ್ತಾರೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಇಲ್ಲ ಭೀಷ್ಮಾಚಾರ್ಯರೇ, ನಿಮ್ಮಲ್ಲಿ ನಾನೇ ಕೂತು ಜ್ಞಾನವನ್ನು ಉಪದೇಶ ಮಾಡ್ತೇನೆ ಅಂತ. ಹೀಗೆ ಆಗಿನ ಕಾಲದಲ್ಲಿ ಜ್ಞಾನಿಗಳಲ್ಲಿಯೇ ಶ್ರೇಷ್ಠನಾದವನು ಅಂದರೆ ಕೃಷ್ಣ. ಅದಕ್ಕಾಗಿಯೇ ಸಮಸ್ತ ಜ್ಞಾನಿಗಳು ದ್ವಾರಕೆಗೆ ಬಂದು ಹೋಗ್ತಾ ಇದ್ದಾರೆ, ಯಾಕಂದರೆ ಕೃಷ್ಣನ ಹತ್ರ ಉಪದೇಶ ಪಡೀಲಿಕ್ಕೆ. ಶ್ರುತಂ, ಅದಕ್ಕೆ ಕೇಳುವುದರಲ್ಲಿರಲಿ ಕೃಷ್ಣನನ್ನು ಬಿಟ್ಟರೆ ಇನ್ನೊಬ್ಬ ಇಲ್ಲ ಜ್ಞಾನಿ, ಮಹಾಜ್ಞಾನಿ ಕೃಷ್ಣ. ಶೌರ್ಯಂ, ತಾಕತ್ತಿನಲ್ಲಿ ಕೃಷ್ಣನನ್ನು ಬಿಟ್ಟರೆ ಇನ್ಯಾರಿಗಿದೆ ತಾಕತ್ತು? ಅಂಥ ತಾಕತ್ತು ಇನ್ಯಾರಿಗಿದೆ? ಯಾರ್ಯಾರಿಗೂ ಇಲ್ಲ. ಎಂಥ ದೇವತೆಗಳೇ ಒಗ್ಗೂಡಿ ಬಂದರೂ ಕೂಡ, ಇಂದ್ರಾದಿ ದೇವತೆಗಳು ಒಗ್ಗೂಡಿ ಬಂದರೂ ಕೂಡ ಕೃಷ್ಣನನ್ನು ಏನೂ ಮಾಡಲಿಕ್ಕಾಗಲಿಲ್ಲ, ಯಾರಿಗೇನೂ ಮಾಡಲಿಕ್ಕಾಗಲಿಲ್ಲ ಕೃಷ್ಣನಿಗೆ. ಕೃಷ್ಣನ ಸಾಮರ್ಥ್ಯದ ಮುಂದೆ ಯಾರೂ ನಿಲ್ಲಿಲ್ಲ. ಅದಕ್ಕೆ ಶೌರ್ಯಂ ಕ್ರೀಹಿ. ಇಷ್ಟೆಲ್ಲ ಇದ್ದರೂ ಕೂಡ ಮನುಷ್ಯನಿಗೆ ಅದರೊಟ್ಟಿಗೆ ಒಂದು ದುರ್ಗುಣ ಇರ್ತದೆ, ಏನು ಅಂದರೆ ಅದೇ ಅಹಂಕಾರ. ಇಷ್ಟೆಲ್ಲ ಇದ್ಕೊಳ್ಳೆ, ನನಗೆ ಸರಿಸಾಟಿಯಾದವರು ಯಾರೂ ಇಲ್ಲ, ನನಗೆ ಎಲ್ಲರೂ ಗೌರವ ಕೊಡಲೇಬೇಕು, ಯಾಕಂದರೆ ನನಗೇನು ಕಮ್ಮಿ ಇದೆ. ಮನುಷ್ಯನಿಗೆ ಒಂದು ಸಂಪತ್ತು ಬಂದ ಕೂಡಲೇ ಅವನಿಗೆ ಭೂಮಿ ಕಾಣೋಲ್ಲ, ನೆಲ ಕಾಣೋಲ್ಲ, ಆಕಾಶ ನೋಡ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡ್ತಾನೆ. ಹಾಗಿರಬೇಕಾದ್ರೆ ಕೃಷ್ಣನ ಹತ್ರ ಇಷ್ಟೆಲ್ಲ ಕ್ವಾಲಿಟೀಸ್ ಇರಬೇಕಾದ್ರೆ ಕೃಷ್ಣ ಯಾವ ರೀತಿ ಇರಲಿಕ್ಕಿಲ್ಲ. ಆದರೆ ಕೃಷ್ಣನಲ್ಲಿ ಇದೆಲ್ಲದಕ್ಕಿಂತಲೂ ಎದ್ದು ಕಾಣುವುದೇನು ಅಂತೇಳಿದರೆ, ಗುರು ಹಿರಿಯರ ಮುಂದೆ ಅಷ್ಟು ನಾಚಿಕೆಯಿಂದ ನಿಲ್ತಾನಂತೆ ಕೃಷ್ಣ. ಯಾರು ಗುರುಗಳಿದ್ದಾರೆ, ಹಿರಿಯರಿದ್ದಾರೆ, ಅವ್ರ ಮುಂದೆ ಅಷ್ಟು ನಯ ವಿನಯದಿಂದ ನಿಲ್ತಾನಂತೆ, ಅಷ್ಟು ನಾಚಿಕೆಯಿಂದ ನಿಲ್ತಾನಂತೆ. ಇದನ್ನು ನೋಡಿ ಅವರಿಗೆಲ್ಲ ಇನ್ನೂ ಆಶ್ಚರ್ಯ ಆಗ್ತದಂತೆ. ನಿಮಗೆ ಇದು ಕುರುಕ್ಷೇತ್ರದಲ್ಲಿ ಆದದ್ದು ಉಂಟು. ಅಲ್ಲಿ ಕುರುಕ್ಷೇತ್ರದಲ್ಲಿ ಒಂದು ಸೂರ್ಯಗ್ರಹಣಕ್ಕೆ ಕೃಷ್ಣ ಸ್ನಾನ ಮಾಡಲಿಕ್ಕೆ ಬರ್ತಾನೆ ಅಂತ ತಿಳ್ಕೊಂಡು ಇಡೀ ಭಾರತೀಯರೆಲ್ಲ ಕುರುಕ್ಷೇತ್ರದಲ್ಲಿ ಸೇರಿದ್ದಾರಂತೆ. ದೊಡ್ಡ ಸರೋವರ, ಸರೋವರದಲ್ಲಿ ಸ್ನಾನ ಮಾಡಲಿಕ್ಕೆ ಎಲ್ಲರೂ ಒಬ್ಬೊಬ್ಬರು ಭೇಟಿ ಆಗ್ತಾ ಇದ್ದಾರೆ. ಋಷಿಗಳೆಲ್ಲ, ದೊಡ್ಡ ದೊಡ್ಡ ಋಷಿಗಳು, ಭೃಗು, ಅಂಗಿರ, ವಸಿಷ್ಠ ಇಂಥವರೆಲ್ಲ ಅಲ್ಲಿ ಬಂದಿದ್ದಾರಂತೆ. ಅವರಿಗೆಲ್ಲ ಕೃಷ್ಣ ಸಿಕ್ಕಿದಾಗ ನಮಸ್ಕಾರ ಮಾಡ್ತಾನಂತೆ. ನಮಸ್ಕಾರ ಮಾಡಿ ಕೃಷ್ಣ ಹೇಳ್ತಾನಂತೆ, ನಿಮ್ಮಂಥ ಜ್ಞಾನಿಗಳ ದರ್ಶನದಿಂದ ನಾನು ಪಾವನಾದೆ ಅಂತ. ಯಾಕಂತೇಳಿದರೆ ನಿಮ್ಮಂಥ ಸಾಧುಗಳೇನಿದ್ದಾರೆ, ದರ್ಶನಾದೇವ ಸಾಧವ ಅಂತ. ಗಂಗಾ ತೀರ್ಥ ಸ್ನಾನ ಮಾಡಿದರೆ ನಮ್ಮನ್ನು ಪವಿತ್ರ ಮಾಡ್ತದೆ, ಆದರೆ ನಿಮ್ಮಂಥವರು ದರ್ಶನದಿಂದಲೇ ನಮ್ಮನ್ನು ಪವಿತ್ರ ಮಾಡ್ತೀರಿ ಅಂತ. ಕೂಡಲೇ ಋಷಿಮುನಿಗಳ ಅಕ್ಕಪಕ್ಕ ಇದ್ದವರೆಲ್ಲ ಮಾತಾಡ್ಕೊಳ್ತಾರಂತೆ, ನೋಡಿ ನೋಡಿ ಕೃಷ್ಣ ಬೇಕು ಅಂತ ನಮಗೆ ಮೋಸ ಮಾಡ್ತಾ ಇದ್ದಾನೆ ಅಂತ. ಯಾಕಂತ ಹೇಳಿದರೆ ನಮಗೆ ಮಂಕು ಬೂರ್ಜಿ ಎರೆದ್ಲಿಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ, ನೀವೇನಾದರೂ ನಾವೇ ಶ್ರೇಷ್ಠ ಅಂತ ತಿಳ್ಕೊಳ್ಳೋದಾದರೆ ತಿಳ್ಕೊಳ್ಳಿ ಅಂತ. ಅಂದರೆ ಅವರಿಗೆ ಗೊತ್ತು, ಉಳಿದವರಾದರೆ ನಂಬಿ ಬಿಡ್ತಾರೆ, ಓ ನಾವೇ ಶ್ರೇಷ್ಠ, ನಮ್ಮನ್ನು ನೋಡಿ ಕೃಷ್ಣ ಉದ್ಧಾರ ಆದ ಅಂತ. ಆದರೆ ಋಷಿಗಳಿಗೆ ಗೊತ್ತು. ಹೀಗೆ ಯಾರು ಜ್ಞಾನಿಗಳಿದ್ದಾರೆ, ಜ್ಞಾನಿಗಳ ಮುಂದೆ ಅಷ್ಟು ನಯವಿನಯದಿಂದ ಇರ್ತಾನೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದರೆ ಆ ನಯವಿನಯ ಬೇರೆ ಯಾರಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯವೇ ಇಲ್ಲ. ದೂರ್ವಾಸರು ಪರೀಕ್ಷೆ ಸಮೇತ ಮಾಡಿದ್ದಾರೆ.
ಕೃಷ್ಣನಿಗೆ ಯಾವತ್ತಾದರೂ ಈ ನಯ ವಿನಯ ಹೋಗ್ತದ ನೋಡೋಣ ಅಂತ, ಅವನಿಗೆ ಯಾವತ್ತಾದರೂ ಈ ಧಾರ್ಷ್ಟ್ಯದಿಂದ ನಿಲ್ತಾನ ಅಂತ ಏನೊಂದು ಕೀಟ್ಲೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ದುರ್ವಾಸರು ಅಷ್ಟಿಷ್ಟಲ್ಲ ಕೃಷ್ಣನಿಗೆ. ದ್ವಾರಕಾಪಟ್ಟಣದಲ್ಲಿ ಬಂದು ಕೂತು ವಾಸ ಮಾಡ್ತೇನೆ ಅಂತ ಇನ್ನಿಲ್ಲದ ಕೀಟ್ಲೆ ಕೊಟ್ಟರೂ ಕೂಡ ಕೃಷ್ಣ ನಗ್ತಾನೇ ಇದ್ದ, ಅವರ ಮುಂದೆ ವಿನಯದಿಂದಲೇ ಇದ್ದ ಹೊರತು ಒಂದು ಚೂರು ಬೇಜಾರು ಮಾಡಿಕೊಳ್ಳಿಲ್ಲ. ಕಡೆಗಂತೂ ಕೂಡ ಅವರೇ ತಮಗೆ ಇವನಿಗೆ ಏನೂ ಮಾಡಲಿಕ್ಕಾಗೋಲ್ಲ ಅಂತ ಓಡಿ ಹೋಗ್ತಾ ಇದ್ರೆ ಕೃಷ್ಣ ಓಡಿ ಹೋಗಿ ಹೇಳ್ತಾನಂತೆ, ದುರ್ವಾಸರೇ ನನ್ನಿಂದ ಏನಾದರೂ ತಪ್ಪಾಗಿದೆಯಾ ಅಂತ. ದುರ್ವಾಸರೇ ನಿನ್ನಿಂದ ಅಲ್ಲ ನನ್ನಿಂದಲೇ ಎಲ್ಲ ತಪ್ಪಾಗಿದ್ದು ಅಂತ ಓಡಿ ಹೋಗ್ತಾರೆ, ಎಲ್ಲ ತಪ್ಪು ನನ್ನಿಂದಲೇ ಆದದ್ದು. ಹೀಗೆ ಕೃಷ್ಣ ಯಾವತ್ತಿಂದ ಯಾವತ್ತಿಗೂ ಕೂಡ ಸಜ್ಜನರ ಮುಂದೆ ಜ್ಞಾನಿಗಳ ಮುಂದೆ ಅಷ್ಟು ನಯ ವಿನಯವನ್ನು ತೋರಿಸಿದವ. ಅದರಿಂದಾಗಿ ಹೇಳ್ತಾರೆ ಅವನಲ್ಲದೆ ಇನ್ಯಾರಿಗೆ ಪೂಜೆ ಮಾಡೋದು. ಕೀರ್ತಿ ಮೂರು ಲೋಕದಲ್ಲೂ ಕೀರ್ತಿ ಅಂತ ಹೇಳಿದರೆ ಕೃಷ್ಣನಂತೆ. ಬಾಯಿ ತುಂಬ ಹೊಗಳುವುದು, ಜನಗಳ ಮನಸ್ಸು ಮನಸ್ಸು ಬಾಯಿ ಬಾಯಿಯಲ್ಲಿ ನಿಂತಿರುವಂಥದ್ದು ಕೃಷ್ಣನ ಕೀರ್ತಿ ಅಂತೆ. ಎಲ್ಲೇ ಹೋದರೂ ಕೂಡ ಆ ಕೃಷ್ಣನಿಗಲ್ಲದೆ ಇನ್ಯಾರಿಗೆ ಪೂಜೆ ಮಾಡೋದು. ಬುದ್ಧಿ ಉತ್ತಮ ಬುದ್ಧಿ, ಇನ್ನು ಶ್ರೇಷ್ಠವಾದ ಬುದ್ಧಿ. ಯಾಕಂದರೆ ನಮಗೆ ಬುದ್ಧಿ ಕೊಡುವವನೇ ಅವನು, ಅವನಿಗೆ ಬುದ್ಧಿ ಇಲ್ಲದಿದ್ದರೆ ನಮಗೇನು ಬುದ್ಧಿ ಕೊಡ್ತಾನೆ. ಈ ರೀತಿ ಚತುರ್ಮುಖನಿಂದ ಹಿಡಿದು ಲಕ್ಷ್ಮಿಯಿಂದ ಹಿಡಿದು ಪ್ರತಿಯೊಬ್ಬರಿಗೂ ಬುದ್ಧಿಯನ್ನು ಕೊಡುವವನು ಕೃಷ್ಣನೇ. ಅಷ್ಟು ಮಾತ್ರ ಅಲ್ಲ, ಸನ್ನತಿ ಬಾಗುವಿಕೆ ಅಂತೂ ಸರ್ವೋತ್ತಮನಾದ ಭಗವಂತನಾಗಿದ್ದರೂ ಕೂಡ ಇಲ್ಲಿ ಬಂದು ತೋರಿಸಿಕೊಡ್ತಾನಂತೆ ಹೇಗೆ ಬಾಗಬೇಕು, ಹಿರಿಯರಿಗೆ ಹೇಗೆ ಬಾಗಬೇಕು, ಹೇಗೆ ಗೌರವವನ್ನು ಕೊಡಬೇಕು ಕೃಷ್ಣ ತೋರಿಸಿಕೊಡ್ತಾನಂತೆ. ಇದೆಲ್ಲ ನಾವು ಕಲಿಬೇಕಾದದ್ದು. ಶ್ರೀಹಿ ಸಂಪತ್ತಿರ್ಬೋದು, ಧೃತಿಹಿ ಧೃತಿಹಿ ಅಂತ ಹೇಳಿದ್ರೆ ಅಚಲವಾದ ನಿಲುವು. ಕೃಷ್ಣ ನಿಂತ ಅಂತ ಹೇಳಿದ್ರೆ ಯಾರಿಗೇನು ಮಾಡಿದ್ರೂ ಅವನನ್ನು ಏನು ಮಾಡಲಿಕ್ಕಾಗೋಲ್ಲ ಅಂತ ಒಂದು ಅಚಲವಾದ ನಿಲಿರ್ಬೋದು. ಪುಷ್ಟಿಹಿ ತುಷ್ಟಿಹಿ ಸಾಮರ್ಥ್ಯದಲ್ಲಿರಬಹುದು ಅಥವಾ ಸಂತೋಷದಲ್ಲಿರಬಹುದು. ಕೃಷ್ಣ ನನಗೆ ಸರಿಸಾಟಿಯಾದವರು ಯಾರಿದ್ದಾರೆ? ಇದೆಲ್ಲವನ್ನು ನೋಡಿಯೇ ಕೃಷ್ಣನಿಗೆ ನಾವು ಅರ್ಘ್ಯ ಪೂಜೆಯನ್ನು ಕೊಡ್ತಾ ಇರುವಂಥದ್ದು ಅಂತ ಹೇಳ್ತಾರೆ. ಋತ್ವಿಗ್ಗುರುಸ್ಥಥಾಚಾರ್ಯ ಸ್ನಾತಕೋ ನೃಪತಿ ಪ್ರಿಯ ಸರ್ವಮೇತದೃಷೀಕೇಶ ತಸ್ಮಾದಭ್ಯರ್ಚಿತೋಚ್ಯುತಃ. ಶಿಶುಪಾಲ, ನೀನು ಕೇಳಿದ್ಯಲ್ವ, ಇಷ್ಟು ಮಂದಿ ಋತ್ವಿಜರಿದ್ದಾರೆ, ಆ ಋತ್ವಿಜರಲ್ಲಿ ಶ್ರೇಷ್ಠರಾದ ವೇದವ್ಯಾಸರಿದ್ದಾರೆ, ಅವರನ್ನು ಬಿಟ್ಟು ಋತ್ವಿಜರು ಇವನಿಗೆ ಯಾಕೆ ಕೊಡ್ತಾ ಇದ್ದೀರಿ ಅಂತ. ಋತ್ವಿಜರಲ್ಲಿರಬಹುದು, ರಾಜರಲ್ಲಿರಬಹುದು, ಆಚಾರ್ಯರಲ್ಲಿರಬಹುದು, ಸ್ನಾತಕರಲ್ಲಿರಬಹುದು, ರಾಜರಲ್ಲಿರ್ಬೋದು, ನಮಗೆ ಪ್ರಿಯರಾದರಲ್ಲಿ ಆದವರಲ್ಲಿರ್ಬೋದು, ಕೃಷ್ಣನನ್ನು ಬಿಟ್ಟರೆ ಇನ್ಯಾರು ಉತ್ತಮರಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲ, ವೇದವ್ಯಾಸರಿದ್ದಾರಲ್ಲ, ವೇದವ್ಯಾಸರಂದ್ರೆ ಕೃಷ್ಣನೇ, ಬೇರೆ ಏನಲ್ಲ, ವೇದವ್ಯಾಸರ ಕೃಷ್ಣ ಒಂದೇ. ಅದರಿಂದಾಗಿ ಹೇಳ್ತಾ ಇರುವಂಥದ್ದು ಭೀಷ್ಮಾಚಾರ್ಯರು. ಮತ್ತು ಇನ್ನೊಂದೇನಂತ ಹೇಳಿದ್ರೆ, ವೇದವ್ಯಾಸರು ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಈ ಈ ಕುಲದಲ್ಲೇ ಕೃಷ್ಣ ಆಗಲ್ಲ, ಯಾದವ ಕುಲದವನು. ಅದರಿಂದಾಗಿಯೇ ಕೃಷ್ಣನಿಗೆ ಕೊಡಲಿಕ್ಕೆ ಯೋಗ್ಯವಾದದ್ದು ಅಂತ ಹೇಳ್ತಾರೆ. ಕೃಷ್ಣಯೇ ವಹಿ ಲೋಕಾನಾಂ ಉತ್ಪತ್ತಿರಪಿ ಚಾವ್ಯಯ ಕೃಷ್ಣಸ್ಯ ಕೃತೇ ಭೂತಮಿದಂ ವಿಶ್ವಂ ಸಮರ್ಪಿತಂ. ಈ ಜಗತ್ತು ನಿಜವಾಗಲೂ ಕೂಡ ಸೃಷ್ಟಿಸಲ್ಪಡ್ತಾ ಇರುವಂತಹದ್ದು ಕೃಷ್ಣನಿಂದ, ಸಂಹರಿಸಲ್ಪಡ್ತಾ ಇರುವಂತಹದ್ದು ಕೃಷ್ಣನಿಂದ, ರಕ್ಷಿಸಲ್ಪಡ್ತಾ ಇರುವಂತಹದ್ದು ಕೃಷ್ಣನಿಂದ. ಅಷ್ಟು ಮಾತ್ರ ಅಲ್ಲ, ಈ ಜಗತ್ತಿನಲ್ಲಿ ಏನು ವಸ್ತುಗಳು ಕಾಣಿಸ್ತಾ ಇದೆ ಆ ಪ್ರಕೃತಿಯ ಒಳಗೆ ನಿಂತವನೇ ಕೃಷ್ಣ. ಅಣುರೇಣು ತೃಣಕಾಷ್ಠ ಪರಿಪೂರ್ಣ ಗೋವಿಂದ ನಿರ್ಮಲಾತ್ಮಕನಾಗಿ ಇರುವುದೇ ಆನಂದ ಗೋವಿಂದ ನಿನ್ನ ನಾಮವೇ ಚಂದ. ಇದೇ ಹೇಳುವಂಥದ್ದು. ಪ್ರತಿಯೊಂದರ ಒಳಗೆ ದೇವರು ಕೂತಿದ್ದಾನಂತೆ, ಕೃಷ್ಣ ಕೂತಿದ್ದಾನಂತೆ. ಬರೀ ಕೂತದ್ದು ಮಾತ್ರ ಅಲ್ಲ, ಅರ್ಜುನನಿಗೆ ತೋರಿಸ್ಲಿಕ್ಕೂ ತೋರಿಸಿದ್ದಾನೆ ವಿಶ್ವರೂಪದಲ್ಲಿ. ವಿಶ್ವರೂಪದಲ್ಲಿ ತೋರಿಸಿದ್ದೇನು? ಅಣು ರೇಣು ತೃಣಕಾಷ್ಠದೊಳಗೆ ಕೂತಿರುವ ತನ್ನ ರೂಪವನ್ನು ಅವಾಗ ಅರ್ಜುನನಿಗೆ ತೋರಿಸಿದ. ನಮಗೆ ಇವಾಗ ಕಾಣಿಸೋಲ್ಲ, ಯಾಕಂದರೆ ದೇವರು ತೋರಿಸೋಲ್ಲ. ಹಾಂ, ಅದಕ್ಕೋಸ್ಕರ ಹೇಳ್ತಾರೆ ಕೃಷ್ಣ ಈ ರೀತಿ ಪ್ರಕೃತಿಯಲ್ಲಿ ಕೂತಿದ್ದಾನೆ, ಕಾಣದ ರೂಪದಿಂದ ಕೃಷ್ಣ ಕೂತಿದ್ದಾನೆ. ಅಷ್ಟು ಮಾತ್ರ ಅಲ್ಲ, ಕರ್ತಾಚೈವ, ಪ್ರತಿಯೊಂದನ್ನು ಮಾಡ್ತಾ ಇರುವವನು ಕೃಷ್ಣನೇ. ಪ್ರತಿಯೊಬ್ಬ ವ್ಯಕ್ತಿಯ ಒಳಗೆ ಕೂತು ಪ್ರತಿಯೊಂದನ್ನು ಮಾಡ್ತಾ ಇರುವವನು ಕೃಷ್ಣನೇ. ಅದೇ ಭಗವದ್ಗೀತೆಯಲ್ಲಿ ಇದೇ ತಾನೇ ಹೇಳಿದ್ದು, ನಿಮಿತ್ತ ಮಾತ್ರಂ ಭವ ಸವ್ಯಸಾಚಿನ್ ಮಯೇ ವೇತೆ ನಿಹತಾ ಪೂರ್ವಮೇವ. ಅರ್ಜುನ, ನಾನು ಯುದ್ಧ ಮಾಡೋಲ್ಲ, ನಾನು ಭೀಷ್ಮಾಚಾರ್ಯರನ್ನು ಕೊಲ್ಲೋದಾ, ನಾನು ದ್ರೋಣಾಚಾರ್ಯರನ್ನು ಕೊಲ್ಲೋದಾ, ಇವರನ್ನೆಲ್ಲ ನಾನು ಕೊಲ್ಲಲ್ಲಪ್ಪ, ಬೇಕಿದ್ರೆ ಅವರು ನನ್ನನ್ನು ಕೊಂದರೂ ತೊಂದರೆ ಇಲ್ಲ ಅಂತ. ಅದಕ್ಕೆ ಕೃಷ್ಣ ಹೇಳಿದ್ದೆ, ನೀನೇನಯ್ಯ ಕೊಲ್ತೀಯ, ನೀನೇನು ಯುದ್ಧ ಮಾಡ್ತೀಯ, ಕೊಲ್ಲುವವನು ನಾನೇ, ನಿನ್ನೊಳಗೆ ಕೊಲ್ಲುವವನು ನಾನೇ. ಆದರೆ ನೀನೊಂದು ನೆಪ ಮಾತ್ರ, ನಿನ್ನ ಗೊಂಬೆ ಹಿಡ್ಕೊಳ್ತೇನಷ್ಟೇ, ಯಾಕಂದರೆ ನಿನಗೂ ಒಂದು ಹೆಸರು ಬರಲಿ ಅಂತ. ನಿನ್ನಂಥ ಗೊಂಬೆಯನ್ನಿಟ್ಕೊಂಡು ನಿನ್ನೊಳಗೆ ಕೂತು ಕೊಲ್ಲುವವನು ನಾನೇ, ನೀನೇನು ಯೋಚನೆ ಮಾಡಬೇಡ, ಕೊಲ್ಲು ಅಂತ ಹೇಳ್ತಾನೆ. ನಿಮಿತ್ತ ಮಾತ್ರ ಭವ ಸವ್ಯಸಾಚಿನ್. ಈ ರೀತಿ ಪ್ರತಿಯೊಂದು ಕೆಲಸದ ಒಳಗೂ ಕೂಡ, ಪ್ರತಿಯೊಬ್ಬ ವ್ಯಕ್ತಿಯ ಒಳಗೂ ಕೂಡ ಕೂತು ಪ್ರತಿಯೊಂದನ್ನು ಮಾಡಿಸ್ತಾ ಇರುವವನು ಕೃಷ್ಣನೇ. ಅದಕ್ಕೆ ನಿಜವಾದ ಕರ್ತೃ ಕೃಷ್ಣನೇ. ಕರ್ತ ಕೃಷ್ಣಯ್ಯ ನೀ ಬಾರಯ್ಯ, ಅದೇ ಹೇಳುವಂಥದ್ದು. ನಿಜವಾಗಿ ಕರ್ತೃವಾಗಿರುವವನು ಕೃಷ್ಣನೇ, ನಾವಲ್ಲ. ನಾವು ಅಸ್ವತಂತ್ರರು, ಅವನು ಮಾಡಿಸಿದ್ದನ್ನು ಮಾಡುವವರಷ್ಟೇ. ಸನಾತನ. ಹಾಗಂತ ಕೃಷ್ಣ ಯಾವಾಗಲೂ ಇತ್ತೀಚೆಗೆ ಬಂದದ್ದು ಅಂತ ತಿಳ್ಕೊಂಡ್ರ? ಯಾವತ್ತೂ ಇರುವವ ಕೃಷ್ಣ, ಅನಾದಿ ಕಾಲದಿಂದ ಇರುವವನು ಕೃಷ್ಣ. ಪರಶ್ಚ ಸರ್ವಭೂತೇಭ್ಯ, ಸಮಸ್ತ ಜೀವರಾಶಿಗಳಲ್ಲಿ ಸರ್ವೋತ್ತಮನಾದವ ಕೃಷ್ಣ. ಇದನ್ನು ಫಸ್ಟ್ ಹೇಳಿದಾನೆ, ಮತ್ತ ಪರತರಂ ನಾಣ್ಯತೆ ಕಿಂಚಿದಸ್ತಿ ಧನಂಜಯ ಅಂತ. ನನ್ನನ್ನು ಮೀರಿಸುವರು ಯಾರೂ ಇಲ್ಲ ಅಂತ ತೋರಿಸಿಕೊಟ್ಟಿದ್ದಾನೆ. ಬರೀ ಬಾಯಲ್ಲಿ ಹೇಳಿದ ಮಾತ್ರ ಅಲ್ಲ, ತೋರಿಸಿಕೊಡ್ಲಿಕ್ಕೂ ತೋರಿಸಿಕೊಟ್ಟಿದ್ದಾನೆ. ಅವನನ್ನು ಗೆದ್ದವರು ಯಾರೂ ಇಲ್ಲ ಕೃಷ್ಣನನ್ನು, ಸೋಲಿಸಿದವರು ಯಾರೂ ಇಲ್ಲ ಕೃಷ್ಣನನ್ನು. ಅಷ್ಟು ಮಾತ್ರ ಎಲ್ಲ ಹೇಳ್ತಾರೆ, ಭೂಮಿ ಇರ್ಬೋದು, ವಾಯು ಇರ್ಬೋದು, ಈ ಪಂಚಭೂತಗಳು, ಪಂಚಭೂತಗಳೊಳಗೆ ಕೃಷ್ಣ ಕೂತಿದ್ದಾನೆ. ಅದಕ್ಕೆ ನಾವು ಪಂಚಭೂತಗಳನ್ನು ಪೂಜಿಸುವಂಥದ್ದು.
ಪಂಚಭೂತಗಳನ್ನು ಪೂಜಿಸ್ಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ಅಗ್ನಿಯಲ್ಲಿ ಪೂಜೆ ಮಾಡ್ತೇವೆ, ನೀರಿನಲ್ಲಿ ಪೂಜೆ ಮಾಡ್ತೇವೆ, ಗಾಳಿಯಲ್ಲಿ ಪೂಜೆ ಮಾಡ್ತೇವೆ. ಯಾಕೋಸ್ಕರ ಅಂದರೆ ದೇವರು ಕೂತಿದ್ದಾನೆ ಅಂತ, ದೇವರ ಸನ್ನಿಧಾನ ಇದೆ ಅಂತ. ಅಷ್ಟು ಮಾತ್ರ ಅಲ್ಲ, ಇನ್ನೂ ಹೇಳ್ತಾರೆ ಆದಿತ್ಯಶ್ಚಂದ್ರಮಾಶ್ಚೇವ ನಕ್ಷತ್ರಾಣಿ ಗ್ರಹಾಶ್ಚಯೇ. ಆದಿತ್ಯ ಮುಂತಾದ ನವಗ್ರಹರು, ನಕ್ಷತ್ರಗಳು, ಅಶ್ವಿನ್ಯಾದಿ ನಕ್ಷತ್ರಗಳು. ಅಷ್ಟು ಮಾತ್ರ ಅಲ್ಲ, ದಿಕ್ಕು ವಿದಿಕ್ಕು ಪ್ರತಿಯೊಂದು ಕಡೆಯಲ್ಲೂ ಕೃಷ್ಣ ಕೂತಿದ್ದಾನೆ. ಪ್ರತಿಯೊಂದು ಅದನ್ನೇ ಅಂತರ್ಯಾಮಿಯಾಗಿ ಕೂತಿದ್ದಾನೆ. ಇದನ್ನು ಉಪನಿಷತ್ತುಗಳು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ. ಅಂತರ್ಯೇಷತೆ ಅಂತರ್ಯಾಮಿ ಅಮೃತಃ, ಪ್ರತಿಯೊಂದರ ಒಳಗೂ ಕೂತು ನಿಯಂತ್ರಣ ಮಾಡ್ತಾ ಇರುವವನು ಒಬ್ಬನೇ. ಈ ಜಗತ್ತಿನನ್ನು ನಿಯಂತ್ರಣ ಮಾಡ್ತಾ ಇರುವುದು, ಜಗತ್ತಿನಲ್ಲಿ ಎಲ್ಲ ನಡೀಲಿಕ್ಕೆ ಎನರ್ಜಿ ಏನಿದೆ, ಹತ್ತು ಬಗೆ, ನೂರು ಬಗೆ, ಸಾವಿರ ಬಗೆ ಎನರ್ಜಿಗಳಿಲ್ಲ, ಇರುವುದು ಒಂದೇ ಭಗವಂತನೇ, ಕೃಷ್ಣನೇ. ಪ್ರತಿಯೊಂದರ ಒಳಗೂ ಕೂತು ಚಾಲನೆಯನ್ನು ಕೊಡ್ತಾ ಇರುವವನು, ನಡೆಯುವಂತೆ ಜಗತ್ತನ್ನು ಮಾಡ್ತಾ ಇರುವಂಥವನು. ಅದಕ್ಕೆ ಅವನಿಗೆ ನಾವು ಅಗ್ರಪೂಜೆಯನ್ನು ಮಾಡ್ತಾ ಇದ್ದೇವೆ ಅಂತ ಹೇಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಅಯಂ ತು ಬಾ ಪುರುಷೋ ಬಾಲಃ ಶಿಶುಪಾಲೋ ನ ಬುಧ್ಯತೆ ಸರ್ವತ್ರ ಸರ್ವದಾ ಕೃಷ್ಣಂ ತಸ್ಮಾದೇವಂ ಪ್ರಭಾಷತೆ. ಈ ಶಿಶುಪಾಲ ಇದ್ದಾನಲ್ವ, ಭೀಷ್ಮಾಚಾರ್ಯ ಹೇಳೋದು, ಇನ್ನೂ ಪುಟ್ಟ ಹುಡುಗ ಅದು ಅಂತ. ನಿಜವಾಗಲೂ ಕೂಡ ಅವನಿಗೆ ಒಬ್ಬ ಮೊಮ್ಮಗ ಆಗಿದೆ, ಅಜ್ಜ ಅವನು. ಆದರೆ ಇನ್ನೂ ಬಾಲಕ ಅಂತೇಳಿದ್ರೆ ಬುದ್ಧಿ ಇಲ್ಲ, ಕೃಷ್ಣನ ಮಹಾತ್ಮೆ ಗೊತ್ತಿಲ್ಲ, ಅದಕ್ಕಾಗಿ ಈ ರೀತಿ ಮಾತಾಡ್ತಾ ಇದ್ದಾನೆ. ಯೋಹಿ ಧರ್ಮಾನ್ ವಿಚಿನುಯಾತ್ ಉತ್ಕೃಷ್ಟಂ ಮತಿಮಾನ್ ನರಃ ಸವಯ ಪಶ್ಯೇತ್ ಯಥಾ ಧರ್ಮಂ ನಥಥಾ ಚೇದಿರಾಡಯಂ. ಯಾವತ್ತೂ ಕೂಡ ಧರ್ಮ ಏನಿದೆ, ಧರ್ಮದ ಬಗ್ಗೆ ನಾವು ಯೋಚನೆ ಮಾಡಬೇಕು. ಸರಿಯಾಗಿ ಯೋಚನೆಯನ್ನು ಮಾಡಿದಾಗ ಮಾತ್ರ ಧರ್ಮದ ಬಗ್ಗೆ ಗೊತ್ತಾಗತ್ತೆ ಹೊರತು ಇಲ್ದಿರೆ ಗೊತ್ತಾಗೋದಿಲ್ಲ. ಈ ಶಿಶುಪಾಲ ಧರ್ಮದ ಬಗ್ಗೆ ಸರಿಯಾಗಿ ಯೋಚನೆಯೇ ಮಾಡಿಲ್ಲ, ಅದಕ್ಕಾಗಿ ಈ ರೀತಿ ಏನೇನೋ ಮಾತಾಡ್ತಾ ಇದ್ದಾನೆ, ಬಾಯಿಗೆ ಬಂದಾಗ ಮಾತಾಡ್ತಾ ಇದ್ದಾನೆ. ಅದರ ಬಗ್ಗೆ ವಿಚುನಿಯ ಅಂತಂದ್ರೆ ಹುಡುಕಬೇಕು. ಧರ್ಮ ಅನ್ನೋದು ಮೇಲ್ನೋಟಕ್ಕೆ ಕಂಡದ್ದಲ್ಲ, ಮತ್ತು ಅದರ ಬಗ್ಗೆ ಸೂಕ್ಷ್ಮವಾಗಿ ನಾವು ಹುಡುಕಿಕೊಂಡು ಹುಡುಕಿಕೊಂಡು ಹೋಗಬೇಕು. ಇನ್ವೆಸ್ಟಿಗೇಷನ್, ಅದನ್ನೇ ಕೃಷ್ಣ ಹೇಳ್ತಾನೆ ವ್ಯವಸಾಯಾತ್ಮಿಕ ಬುದ್ಧಿ ಅಂತ. ಒಬ್ಬ ವ್ಯಕ್ತಿ ವ್ಯಕ್ತಿ ಬೆಳೆ ಬೆಳಿಬೇಕು ಅಂತ ಹೇಳಿದ್ರೆ ಸುಮ್ಮನೆ ಗದ್ದೆಯಲ್ಲಿ ಹೋಗಿ ಕೂತ ಅಂತ ಹೇಳಿದ್ರೆ ಬೆಳೆ ಬೆಳಿಲಿಕ್ಕಾಗತ್ತಾ? ತಾನೊಂದು ಬೆಳೆಯನ್ನು ತೆಗಿಬೇಕು ಅಂದರೆ ಎಷ್ಟು ಕಷ್ಟಪಡಬೇಕು, ಅದನ್ನೇ ವ್ಯವಸಾಯ ಅಂತ ಹೇಳೋದು. ಮೊದಲು ಉತ್ತಬೇಕು, ಬಿತ್ತಬೇಕು, ಅದ ಗೊಬ್ಬರ ಹಾಕಬೇಕು, ಕ ಮತ್ತು ಕಟಾವು ಮಾಡಬೇಕು, ರಕ್ಷಣೆ, ಎಷ್ಟೆಲ್ಲ ಕೆಲಸ ಇದೆ. ಇಷ್ಟು ಮಾಡಿದರೆ ಅವನಿಗೆ ಬೆಳೆ ಸಿಗುತ್ತೆ. ಹಾಗೇನೆ ಜ್ಞಾನವನ್ನು ಪಡಿಬೇಕು ಅಂತ ಹೇಳಿದ್ರೆ ಅಷ್ಟು ವ್ಯವಸಾಯವನ್ನು ಮಾಡಬೇಕು. ವ್ಯವಸಾಯವನ್ನು ಮಾಡಿದರೆ ಅಷ್ಟು ಅದರ ಬಗ್ಗೆ ಅದನ್ನು ಹೇಳ್ತಾರಲ್ಲ ಡೀಪ್ ಥಿಂಕಿಂಗ್ ಅಂತ. ಆ ರೀತಿ ಆಳವಾಗಿ ನಾವು ಅದರ ಬಗ್ಗೆ ಯೋಚನೆ ಮಾಡಲಿಕ್ಕೆ ಹೋದಾಗ ಮಾತ್ರ ಸತ್ಯ ಏನು ಅಂತ ಗೊತ್ತಾಗುತ್ತೆ ಹೊರತು ಮೇಲ್ನೋಟ ಗೊತ್ತಾಗೋಲ್ಲ. ಈ ಶಿಶುಪಾಲ ಆ ರೀತಿ ಆಳವಾಗಿ ಯೋಚನೆ ಮಾಡಿಲ್ಲ, ಅದಕ್ಕೆ ಅವನಿಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ ಭೀಷ್ಮಾಚಾರ್ಯರು. ಸವೃದ್ಧ ಬಾಲೇಶ್ವಥವಾ ಪಾರ್ಥಿವೇಶ ಮಹತ್ಸುವ ಕೋನಾರ್ಹಂ ಮನ್ಯತೆ ಕೃಷ್ಣಂ ಕೋವಾಪ್ಯೇನಂ ನ ಪೂಜೆಯೇತ. ಅಲ್ಲ, ಇದೇ ಸಭೆಯಲ್ಲಿ ಪುಟ್ಟ ಹುಡುಗರಿದ್ದಾರೆ, ವೃದ್ಧರಿದ್ದಾರೆ, ಯುವಕರಿದ್ದಾರೆ, ಬಾ ಮತ್ತು ವೃದ್ಧರಿದ್ದಾರೆ, ಮತ್ತು ಸ್ತ್ರೀಯರಿದ್ದಾರೆ, ಪ್ರತಿಯೊಬ್ಬರು ದೇವತೆಗಳ ಸಮೇತ ಇದ್ದಾರೆ. ಎಷ್ಟೆಲ್ಲ ಮಂದಿ ಇದ್ದರೂ ಕೂಡ ಯಾರಾದರೂ ಕೃಷ್ಣನಿಗೆ ಅಗ್ರಪೂಜೆ ಬೇಡ ಅಂತ ಹೇಳ್ತಾ ಇದ್ದಾರೆ ಈ ಶಿಶುಪಾಲನನ್ನು ಬಿಟ್ಟರೆ. ಇದರಿಂದ ಏನು ಗೊತ್ತಾಗುತ್ತೆ ಅಂದರೆ ಎಲ್ರಿಗೂ ಕೃಷ್ಣನಿಗೆ ಅಗ್ರಪೂಜೆ ಮಾಡ್ತಾ ಇರೋದು ಒಪ್ಪಿಗೆ ಅಂತ ಗೊತ್ತಾಗುತ್ತೆ. ಅಥೇಮಾಂ ದುಷ್ಕೃತಾಂ ಪೂಜಾಂ ಶಿಶುಪಾಲೋ ವ್ಯವಸ್ಯತಿ ದುಷ್ಕೃತಾನಾಂ ಯಥಾ ನ್ಯಾಯಂ ತಥಾಯಂ ಕರ್ತುಮರ್ಹತಿ. ಅದಕ್ಕೆ ಹೇಳ್ತಾರೆ, ಒಂದೊಮ್ಮೆ ಶಿಶುಪಾಲ ನಿನಗೆ ಕೃಷ್ಣನಿಗೆ ಅಗ್ರಪೂಜೆ ಕೊಡುವುದು ಇಷ್ಟ ಇಲ್ಲ ಅಂತ ಹೇಳಿದ್ರೆ ಏನು ಮಾಡ್ತೀಯ ಮಾಡ್ಕೊ ನೀನು. ಏನು ಇದ್ದಕ್ಕೆ ಬರ್ತೀಯಾ ಬಾ, ಇದ್ದಕ್ಕೆ ತೊಂದರೆ ಇಲ್ಲ, ನಾವು ತಯಾರಿದ್ದೇವೆ. ಕೃಷ್ಣನಿಗೆ ನೀನು ವಿರುದ್ಧವಾಗಿ ಹೋರಾಟ ಮಾಡಲಿಕ್ಕೆ ಸಿದ್ಧ ಇದೆಯಾ ಅಂದರೆ ನಾವು ತಯಾರಿದ್ದೇವೆ ಅಂತ ಭೀಷ್ಮಾಚಾರ್ಯರು ಹೇಳ್ತಾರೆ. ಕೃಷ್ಣನನ್ನು ಯಾವತ್ತೂ ಬಿಟ್ಟುಕೊಡಲ್ಲ, ಕೃಷ್ಣ ಸರ್ವೋತ್ತಮ ಅನ್ನುವುದನ್ನು ನಾವು ಯಾವತ್ತೂ ಬಿಟ್ಟುಕೊಡಲ್ಲ ಅಂತ ಹೇಳಿ ಭೀಷ್ಮಾಚಾರ್ಯರು ಗಟ್ಟಿಯಾಗಿ ತಾವು ಹೇಳಿದ್ರಂತೆ. ಇಷ್ಟು ಹೇಳಿದ ಕೂಡಲೇ ಸಹದೇವ ಇದ್ದಾನಲ್ವ, ಸಹದೇವ ಎದ್ದು ನಿಂತು ಹೇಳ್ತಾನಂತೆ, ಇಡೀ ಈ ಸಭೆಯಲ್ಲಿರುವ ಯಾರ್ಯಾರಿದ್ದಾರೆ, ರಾಜರುಗಳಿರ್ಬೋದು, ಋಷಿಗಳಿರ್ಬೋದು, ದೇವತೆಗಳಿರ್ಬೋದು, ಯಾರೇ ಒಬ್ಬರಿರ್ಬೋದು, ಎಲ್ರಿಗೆ ಹೇಳ್ತಾ ಇದ್ದಾನೆ, ಯಾರಿಗಾದರೂ ತಾಕತ್ತಿದ್ರೆ ಕೃಷ್ಣನಿಗೆ ಅಗ್ರ ಪೂಜೆ ಕೊಡುವುದು ಬೇಡ ಅಂತ ಯಾವನಾದ್ರಿದ್ರೆ ಎದ್ದು ನಿಲ್ಲಿ, ನಿಮ್ಮ ತಲೆ ಮೇಲೆ ನಾನು ಕಾಲಿನ ಇಟ್ಬಿಡ್ತೇನೆ ಅಂತ ಹೇಳ್ತಾನೆ. ನನ್ನ ಕಾಲನ್ನು ತಗೊಂಡೋಗಿ ನಿಮ್ಮ ತಲೆ ಮೇಲೆ ಇಟ್ಬಿಡ್ತೇನೆ, ತುಳಿದು ಬಿಡ್ತೇನೆ ನಿಮ್ಮನ್ನು, ಯಾರಾದರೂ ಇದ್ದೀರಾ ಎದುರಿಗೆ ಬನ್ನಿ ಅಂತ ಹೇಳ್ತಾನೆ. ಹೇಳಿ ಕಾಲು ತೋರಿಸ್ತಾನಂತ ನೋಡಿ ಸಹದೇವ. ಯಾವನಾದರೂ ಕೃಷ್ಣನಿಗೆ ವಿರುದ್ಧವಾಗಿ ನಿಲ್ಲುವವರಿದ್ದೀರಾ, ಇದ್ದರೆ ಕಾಲು ತೋರಿಸ್ತೇನೆ ನಾನು ಅಂತ ಹೇಳಿ ಈ ರೀತಿ ಎತ್ತಿ ತಸ್ಯ ಮೂರ್ಧಿ ಸುಸನ್ನಸ್ಥಂ ಸುಸನ್ಯಸ್ಥಂ ರಾಜ್ಞಃ ಸವ್ಯಂ ಪದಂನಯ. ಅದು ಬಲಗಾಲು ಅಲ್ಲ, ಎಡಗಾಲು. ಎಡಗಾಲನ್ನು ಅವ್ರ ತಲೆ ಮೇಲೆ ಇಡ್ತೇನೆ ಅಂತ ತೋರಿಸಿದರೆ ಒಬ್ಬನೇ ಒಬ್ಬನು ಎದ್ದು ನಿಲ್ಲಿಲ್ವಂತನು. <laughs> ಕೃಷ್ಣನಿಗೆ ಅಗ್ರ ಪೂಜೆ ಮಾಡೋದು ಬೇಡ ಅಂತ ಒಬ್ಬನೇ ಒಬ್ಬನೇ ಎದ್ದು ನಿಲ್ಲುವಂತೆ. ತುಟಿಕ್ ಬಿಟಿಕ್ ಮಾತಾಡೋದು ಸುಮ್ಮನೆ ಕೂತಿದ್ದಾರಂತೆ. ಇದರಿಂದ ಏನು ಅಂದರೆ ಎಲ್ರಿಗೂ ಸಮ್ಮತ ಅಂತ. ಆಗ ಭೀಷ್ಮಾಚಾರ್ಯರ ಹತ್ರ ಕೇಳ್ತಾನೆ ಧರ್ಮರಾಜ, ಭೀಷ್ಮಾಚಾರ್ಯರೇ, ನನಗೆ ಕೃಷ್ಣನ ಮಹಾತ್ಮೆಯನ್ನು ಇನ್ನೂ ತಿಳಿಸ್ಬೇಕು ನೀವು ಅಂತ. ಯಾಕಂದರೆ ಯಾವತ್ತು ಕೃಷ್ಣನಿಗೆ ಪೂಜೆಯನ್ನು ಮಾಡಬೇಕಾದ್ರೆ ತಿಳ್ಕೊಂಡು ಮಾಡುವುದು ಶ್ರೇಷ್ಠ ಅಂತ ಹೇಳಿದರೆ ಭೀಷ್ಮಾಚಾರ್ಯರು ಹೇಳ್ತಾರೆ, ಕೃಷ್ಣ ಅಂದರೆ ಯಾರು ಅಂತ ತಿಳ್ಕೊಂಡ್ಯಾ? ವೇದದಲ್ಲಿ ಅತ್ಯಂತ ಶ್ರೇಷ್ಠವಾಗಿರುವ ಸೂಕ್ತ ಪುರುಷ ಸೂಕ್ತ. ಆ ಪುರುಷ ಸೂಕ್ತ ಇಡೀ ವೇದದ ಸಾರ ಅಂತ. ಅದಕ್ಕೋಸ್ಕರ ಇವತ್ತು ಯಾವುದೇ ಧಾರ್ಮಿಕ ಪ್ರಕ್ರಿಯೆಯಲ್ಲಿ ಪುರುಷ ಸೂಕ್ತ ಒಂದು ಬೇಕೇ ಬೇಕು. ಅಂಥ ಪುರುಷ ಸೂಕ್ತ ಹೇಳ್ತಾ ಇರೋದೇ ಇವನನ್ನು. ಸಹಸ್ರಾಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಾಪಾತ್ ಸಭೂಮಿಂ ವಿಶ್ವತೋ ವೃತ್ವಾತ್ಯಾತಿಷ್ಠದ್ದಶಾಂಗುಲಂ. ಇವನೇ ಸಹಸ್ರಾಕ್ಷ ಸಹಸ್ರಾಸ್ಯ ಸಹಸ್ರಚರಣೋ ವಿಭು ಸಹಸ್ರಬಾಹು ಸಹಸ್ರ ದೇವೋ ನಾಮ ಸಹಸ್ರವಾನ್. ಈ ಕೃಷ್ಣನೇ ಸಾವಿರಾರು ತೋಳುಳ್ಳವ, ಅದೇ ವಿಶ್ವರೂಪದಲ್ಲಿ ತೋರಿಸಿದ್ನಲ್ವ.
ಅನಂತ ತೋಳುಗಳು, ಅನಂತ ಕೈ, ಅನಂತ ತಲೆ, ಅನಂತ ಕಾಲು, ಅನಂತ ಕಣ್ಣುಗಳು, ಲೆಕ್ಕವೇ ಇಲ್ಲದಷ್ಟು ಎಲ್ಲ ಕಡೆ ತುಂಬಿಕೊಂಡವ ಇವನೇ ಈ ಕೃಷ್ಣನೇ ಅಂತ ಹೇಳ್ತಾ ಇದ್ದಾರೆ ಭೀಷ್ಮಾಚಾರ್ಯರು. ಅಷ್ಟು ಮಾತ್ರ ಅಲ್ಲ, ಸಾವಿರ ನಾಮದಿಂದ ಹೊಗಳಲ್ಪಡ್ತಾ ಇರುವವನು ಇವನೇ. ಸಾವಿರ ನಾಮದಿಂದ, ಅದೇ ವಿಷ್ಣು ಸಹಸ್ರನಾಮ ಏನಿದೆ, ಆ ವಿಷ್ಣು ಸಹಸ್ರನಾಮದ ಸಾವಿರ ನಾಮದಿಂದ ಹೊಗಳ್ತಾ ಪಡ್ತಾ ಇರುವವನು ಕೃಷ್ಣನೇ. ಅಯ್ಯೋ, ಸಾವಿರ ನಾಮ ಎಲ್ರಿಗೂ ಇದೆ, ಅದಕ್ಕೇನು ನಮಗೂ ಸಹಸ್ರನಾಮ ಮಾಡೋದಿದೆ ಬೆಳಗ್ಗೆ ಅಂತ ಹೇಳಿದ್ರೆ ಅರ್ಥ ಇಲ್ಲದ ಸಹಸ್ರನಾಮ ಸಾವಿರ ಮಂದಿಗಿರಬಹುದು. ಆದರೆ ಆ ಕೃಷ್ಣನ ಸಾವಿರ ನಾಮಗಳೇನಿದೆ, ವಿಶ್ವಂ ವಿಷ್ಣುರ್ವ ಷಟ್ಕಾರೋ ಭೂತ ಭವ್ಯ ಭವತ್ ಪ್ರಭು, ಒಂದೊಂದು ನಾಮಗಳು ಕೂಡ ವೇದದ ಒಂದೊಂದು ಮಂತ್ರಗಳ ಅರ್ಥ ಅದು ಬೃಹತಿ ಸಹಸ್ರ ಅಂತ. ಆ ಬೃಹತಿ ಸಹಸ್ರ ಮಂತ್ರಗಳ ಅರ್ಥವಾಗಿರುವಂಥದ್ದು ಒಂದೊಂದು ನಾಮ ಕೃಷ್ಣನದ್ದು. ಹೋಗಲಿ, ಆ ಬೃಹತಿ ಸಹಸ್ರ ಅದು ಎಂಥದ್ದು ಅಂದರೆ ನಮ್ಮ ದೇಹದಲ್ಲಿರುವ ಒಂದೊಂದು ನಾಡಿಗಳಿಗೆ ಸಂಬಂಧಪಟ್ಟದ್ದು. ದೇಹದಲ್ಲಿರುವಂತಹ ಒಟ್ಟಿಗೆ ಎಪ್ಪತ್ತೆರಡು ಸಾವಿರ ನಾಡಿಗಳೇನಿದೆ, ಆ ಎಪ್ಪತ್ತೆರಡು ಸಾವಿರ ನಾಡಿಗಳಿಗೆ ಸಂಬಂಧಪಟ್ಟಾಗಿರುವಂಥದ್ದು ಆ ಬೃಹತಿ ಸಹಸ್ರ ಮಂತ್ರ. ಆದರೆ ಅದರ ಸಾರಭೂತವಾಗಿರುವಂಥದ್ದು ಒಂದೊಂದು ವಿಷ್ಣುವಿನ ನಾಮ, ಅಂದರೆ ಕೃಷ್ಣನ ನಾಮ ಅದೇ. ಅದರಿಂದಾಗಿ ವಿಷ್ಣು ಸಹಸ್ರನಾಮದ ಒಂದೊಂದು ನಾಮಕ್ಕೂ ಕೂಡ ನಮ್ಮ ದೇಹದಲ್ಲಿರುವ ನಾಡಿಗಳಿಗೂ ಕೂಡ ನೇರವಾದ ಸಂಬಂಧ ಇದೆ. ಬೇರೆ ಯಾವುದಾದ್ರೂ ಸಹಸ್ರನಾಮಗಳಿಗೆ ಈ ರೀತಿ ಸಂಬಂಧ ಇದೆಯಾ? ಅಂದರೆ ಇಂಟರ್ನಲ್ ಕನೆಕ್ಷನ್ ಯಾವುದಕ್ಕಾದ್ರೂ ಇದೆಯಾ? ಯಾವುದಕ್ಕೂ ಇಲ್ಲ. ಅದು ವಿಷ್ಣು ಸಹಸ್ರನಾಮಕ್ಕೆ ಮಾತ್ರ. ಅದರಿಂದ ಅಂತಹ ಸಹಸ್ರನಾಮದಿಂದ ಹೊಗಳಲ್ಪಡ್ತಾ ಇರುವವನು ಇದೇ ಕೃಷ್ಣ ಅಂತ ಹೇಳ್ತಾರೆ ವೇದವ್ಯಾಸರು, ಈ ಭೀಷ್ಮಾಚಾರ್ಯರು. ಅಷ್ಟು ಮಾತ್ರ ಅಲ್ಲ, ಅಸೃಜ ಸಲಿಲಂ ಪೂರ್ವಂ, ಇವನೇ ಮೊದಲು ನಾರಾಯಣನಾಗಿದ್ದವನು. ಈ ಕೃಷ್ಣ ಬೇರೆ ಅಲ್ಲ, ನಾರಾಯಣ ಬೇರೆ ಅಲ್ಲ. ಆ ಪ್ರಳಯ ಜಲಯದಲ್ಲಿ ಮಲಗಿದ್ದವನು ಇವನೇ, ಆಮೇಲೆ ಸೃಷ್ಟಿ ಮಾಡಿದವನು ಇವನೇ ಅಂತ ಹೇಳಿ ಆ ಸೃಷ್ಟಿಯಿಂದ ಹೇಳ್ಕೊಂಡು ಬರ್ತಾರೆ. ಮಧುಕೈಟಭರನ ಸಂಹಾರ ಮಾಡಿದವ, ಆಮೇಲೆ ಇದೇ ಕೃಷ್ಣನೇ ಪರಶುರಾಮನಾಗಿ, ನರಸಿಂಹನಾಗಿ, ವಾಮನನಾಗಿ, ರಾಮನಾಗಿ ಎಲ್ಲ ಕಥೆಯನ್ನು ಹೇಳ್ಕೊಂಡು ಬರ್ತಾರೆ. ಇಲ್ಲಿ ಈ ಸಭೆಯಲ್ಲಿ ಎಲ್ಲ ಕಥೆಯನ್ನು ಹೇಳ್ಕೊಂಡು ಬರ್ತಾರೆ. ಅಲ್ಲಿ ಸ್ವಾರಸ್ಯ ಏನಂದರೆ ಒಂದು ವಿಷಯ ಮಹಾಭಾರತ ಬಹಳ ಚೆನ್ನಾಗಿ ಹೇಳಿದ್ದಾರೆ. ನಾವು ನರಸಿಂಹನ ಕಥೆ ಕೇಳಿದ್ದೇವೆ. ಪ್ರಹ್ಲಾದ ತಪಸ್ಸು ಮಾಡಿದ, ವರವನ್ನು ಪಡೆದ, ಆಮೇಲೆ ರಾಜ್ಯಭಾರ ಮಾಡಿದ ಮೂರು ಲೋಕದ್ದು ಅಂತ. ಎಷ್ಟು ವರ್ಷ ಮಾಡಿದಾನೆ ಅಂತ ಹೇಳೋದು ನಮ್ಗೆ ಗೊತ್ತಾಗೋಲ್ಲ. ಮಹಾಭಾರತ ಹೇಳ್ತದೆ ನೋಡಿ, ಎಷ್ಟು ವರ್ಷ ಹಿರಣ್ಯಕಶಿಪು ರಾಜ್ಯಭಾರ ಮಾಡಿದ್ದಂತೆ ಗೊತ್ತುಂಟ? ಆರು ಕೋಟಿ ಅರವತ್ತೊಂದು ಲಕ್ಷ ಅರವತ್ತು ಸಾವಿರ ವರ್ಷಗಳ ಕಾಲ ರಾಜ್ಯಭಾರ ಮಾಡಿದನಂತೆ ಹಿರಣ್ಯಕಶಿಪು. ಇದನ್ನು ಮಹಾಭಾರತ ಹೇಳ್ತದೆ. ಭೀಷ್ಮಾಚಾರ್ಯರು ಹೇಳ್ತಾರೆ, ಇಷ್ಟು ವರ್ಷಗಳ ಕಾಲ ರಾಜ್ಯಭಾರವನ್ನು ಮಾಡಿದ ಹಿರಣ್ಯಕಶಿಪು ಏನಿದೆ ಅವನನ್ನು ಕೊಂದವ ನರಸಿಂಹನಾಗಿ ಬಂದು ಇದೇ ಭಗವಂತ ಅಂತ ಹೇಳ್ತಾರೆ. <laughs> ಈ ದಾಖಲೆ ಮಹಾಭಾರತದಲ್ಲಿ ಸಿಗ್ತದೆ. ಹೀಗೆ ಕೃಷ್ಣನ ಮಹಿಮೆಯನ್ನು ಹೇಳಿ ಸಮರ್ಥನೆ ಮಾಡಿ ಅಂತಹ ಕೃಷ್ಣನಿಗೆ ಅಗ್ರಪೂಜೆ ಅಂತ ಹೇಳ್ತಾರೆ. ಇನ್ನೇನು ಭೀಷ್ಮಾಚಾರ್ಯರ ಮಾತುಗಳಿದೆ ಅನ್ನೋದನ್ನು ಮುಂದೆ ನೋಡೋಣ ಅಂತ ಹೇಳ್ತಾ ಈ ಮಹಾಭಾರತದ ಉಪನ್ಯಾಸವನ್ನು ಮಧ್ವಾಂತರ್ಗತ ಭಗವಂತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣ ಅರ್ಪಣ.